ಆ ಸೇರಿಗಡ ಐನ ಹಿಡ್ದು ಬೊಕ್ಕ ಆ ಮಕ್ಕರ್ದು ಐದು ಬೊಕ್ಕ ಬೈತಿನಂಚಿನ ಓ ರಾಜ್ಯೋಲ ಮತ್ತ ತಿಕ್ಕೊಂಡಂಕ್ ಹೆಚ್ಚಾದ ಪಾರ್ದನ ಸಾಹಿತ್ಯಕ್ಕೆ ಬನ್ನಾಗ ನಂಗೆ ಉಡುಪಿದ ಒಡಿಪುದ ಒಡಿಪೊಂದು ಮನ್ಪಿನ ಆ ಭಾಗ ಒಡಿಪುದ ರಾಜ್ಯಕ್ಕೆ ಬತ್ತ ಒಡಿಪುಡು ವಡಪಾಂಡೇಶ್ವರ ದೇವರಿಗೆ ಭೇಟಿ ಮಲ್ತೆ ಒಡಿಪುದ ಒಡಿಪುದ ಕರಿಯಗ ಬತ್ತೆ ಒಡಿಪುದ ಕರಿಯ ಐನ ಹಿಡ್ದು ಬೊಕ್ಕ ಕಾಪುದ ಕರಿಯಾಗ ಬರ್ಪೇರು. ಕಾಪುದ ಕರಿಯ ಅಂದುಂಡು ಒಂಜೊಂಜಿ ಅಲ್ಪ ಅಲ್ಪ ಜಾಗದಕ್ಕೆ ಆ ಕರಿಯ ಅಂದ್ ಮನ ಬರ್ಪ ಕಾಪುದ ಕರಿಯಾಗ ಬತ್ತೇರು. ಕಾಪುದ ಕರಿಯ ಬತ್ತಿ ನಡೆದು ಬೊಕ್ಕ ನಂಗೆ ಕಟಪಾಟಿದ ಕರಿಯ ಬರ್ಪುಂಡು. ಕಟಪಾಟಿದ ಕರಿಯ ಆಯ ನಡೆದು ಬೊಕ್ಕ ಎದುರು ತಿಕ್ಕುನವೇ ನಂಗೆ ಮೂಲೂರು ಎದುರು ಮೂಲೂರು ಮುನುದಾಲುದ ಪಟ್ಟ ಅಂತ ಅಲ್ಪ ಬನ್ನಾಗ ಬಬ್ಬರಿ ಬತ್ತದು ಪವಲದ ಕಟ್ಟೆಡು ಕುಲ್ಲುವೇರು ಅವಳು ಬತ್ತದು ಅವಳು ಪವಲದ ಕಟ್ಟೆ ಅಂತ ಪವಲ ಕಟ್ಟೆ ಅಂತ ಬೆನ್ಪಿನಿ. ಆ ಕಟ್ಟೆಗೆ ಬಂದು ಬತ್ತದು ಬಬ್ಬರಿ ವಿಶ್ರಾಂತಿಗೆ ಬೋಡದ ಅಲ್ಪ ಕುಲ್ಲುವೇರಿಗೆ. ಐತ ಎದುರುದೇ ಒಂಜಿ ತಾವರದ ಕೆರೆ ಉಂಟು, ತಾವರದ ಕೆರೆ ಆ ಭಾಗಡು ಮೂಲ ಪೊಂಗದರ ಪೂಜಾರಿ ಕತ್ತದ ಮುರ್ತೆ ಮುರಿದು ತರ್ಕತ್ತಿದ ಮರೈನ ಮಾಚೆರೆಗೆ ಬೋಡಾದು ತಾವರದ ಕೆರೆಗೆ ಜಪ್ಪುನಂಚಿನ ಪೊರ್ತುಗು ದೆಕ್ಕುವೆರ್ಗ ದೆಕ್ಕದು ತೂನಾಗ ಬಬ್ಬರಿ ಅಲ್ಪ ಆ ಕಟ್ಟೆಡು 4 ಕೈಟು 48 ಇದನ್ನು ಪಾರ್ದು ವಿಶಾಲ ವಿಶ್ವರೂಪನು ಗೋಚಾರ ಕೊಡ್ತೇವೆ. ಐಕ್ ಈ ಪೊಂಗತರ ಪೂಜಾರಿ ಪನ್ಪೇರು ಎಂಕ್ ದೇವೆರಿಂದಲ ಪನಿಯಾರ ಪೂಜಿ ನೇನು ದೈವಾಂದಲ ಪನಿಯಾರ ಪೂಜಿ ದೈವ ಅಂದ್ ಇತ್ತು ನಾನು ಯಾನ ಸಾನ ಮಂಡಿ ಕಟ್ಟು ದೇವ ಎಂಕ್ ದೇವಸ್ಥಾನ ಕಟ್ಟವೆ ಅಲ್ಪ ಪಣದು ಐನೆಟ್ಟ ಹತ್ರ ತುಯಿನೇನಿ ತುಯಿ ಅಂದ ಫನಟ್ಟು ಕೇಣಿನೇನಿ ಕೇಂಡೆ ಅಂದ ಫನಡ ಪಾರ್ದನೋಡು ಬರ್ಪಿನಂಚಿನ ಶಬ್ದ ಆಡ್ತ.
ಪಂಗದಾರ ಬೈದ್ಯೆ ಮೇರೆಗೆ ಅಡ್ಡ ಬರುವೆ ತೂಯಿನೇನು ತೂಯಿ ಅಂದ ಬನಡ ಅನ್ಪೇರು ಕೇಂದ್ರ ಕೆಂಡ ಅಂದ ಬನಡ ಅಂದ ಅನ್ಪೇರು.
ಅಡ್ಡ ಐಕ್ ಶರಣಾಗತಿಯಾದ ನಿನ್ನ ಬಡಪತ್ತು ಬೈದಿನಂಚಿನ ನಿಕ್ಕ ಬಡಪತ್ತಲೇನ ಮತ್ತು ದೂರ ಮಾಡ್ತದೆ ಬೋಡ ಸಿರಿ ಸಂಪತ್ತು ನಾನು ಅನುಗ್ರಹ ಮಲ್ಪ ಬರ ಈ ಎನ್ನ ಈ ಸ್ವರೂಪನು ಯಾರು ತೂತೆ ಕೇಂದ ಏನು ಕೊಡ್ತೆ ಅಂದು ಏರೆಗೆಲ್ಲ ಪನೊಚ್ಚಿ ಎಂದು ಬಾರಿ ಪನ್ಪೇರು. ಅವೇನು ಬತ್ತದ ಇಲ್ಲಡೆ ಬನ್ನಾಗ ಬೋಡಾಪಿನ ಹತ್ತಿನ ಐಶ್ವರ್ಯ ಮಾತು ಜಿಂಜಿದನು ಬೊಡೇದಿಗೆ ಒಂದು ಕೆಲವು ಒಂಜಿ ಪನ್ನ ಸಂಸಾರ ಹಠ ಚದಿ ಎಂದು ಪುರ ಇತ್ತಿನವೆ ಅಲ್ಪ ಬಡದಿ ಹಠ ಕಟ್ಟುವಲ್ಲ ಚದಿನಿಗೆ ಪುಡು ಪೂಜಾಲ್ ಐಕೆ ಪನ್ಪೇರು ಈ ಸಂಪತ್ತು ಈ ರೀತಿ ನಂಗೆ ಬಡಪತ್ತಿ ಇತ್ತಿ ನಾವು ಈ ರೀತಿ ಬರನೆ ಹೆಂಗೆ ಸಂಪತ್ತು ಎಂಚ ಬತ್ತು ನಂದು ಕೆನ್ನಗ ಈ ಜಿಯಾನಿ ಭಾಷೆ ಕೊಡ್ದು ಬೈದೆ ನೆಟ್ಟ ಹತ್ರ ಈ ಭಾಷೆ ಮೀದು ಹೆಂಗೆ ಪನಿಯರ ಆಪುಜಿ ಹಠ ಕಟ್ಟೋಲು ಚದಿ ಕಟ್ಟೋಲು ಪಂಡಿನೇನು ತುಯಿನೇನು ತುಯ್ಯಂದು ಪಂಡ್ರೆ ಬರಿಯಲ್ಲ ಬಲ್ಲಿ ಎಂದು ಬಂದು ಕೇನ್ನೇನು ಕೇಂದೆ ಕೇಂಡೆ ಅಂದು ಪನಿಯರ ಬಲ್ಲಿ ಎಂದು ಭಾಷೆ ಕೊಡ್ದು ಬೈದೆ ಅಚ್ಚ ಪಂಡಿನ ಭಾಷೆ ಮೀರ್ದು ಪೋಯಿ ಗಂಗಾಧರ ಪೂಜಾರಿ ಅವಳು ಅಲ್ಲಿ ಪಂಡದಾಂಡ ಬೈದಿನ ದಾದಾನ ಪಂಡದಾತು ಪಂಡದಾಂಡ ಎತ್ತಿನಂಜಿನ ಸಂಪತ್ತು ಪೂರ ಸರ್ವನಾಶಾಂಡು ನಾಶಾಂಡು ಪಿರಪ್ಪ ಕಲ್ತದ ಕರ್ತದ ಮೂರ್ತೇನ ಮೂರ್ದು ತರ್ಕತ್ತಿದ ಮರೈನ ಮಾಚರ ಪಿರ ಆ ವೇತ ಅವರದ ಕೆರೆಗೆ ಬರ್ಪನಂಚಿನ ಪೊರ್ತುಡು ಮುರ್ಕಾದು ತರ್ತದೆ ತರ್ತದ ಏರು ಅಂಚ ಬೊಡೆದಿ ಮೂಲ ಅರಿಯ ಮುರಿಯ ಪತ್ತೊಂದು ಬತ್ತದು ಮೂಲ ಶರಣಾಗತಿ ಆಪಿರ ದೇವರಂದಣ್ಣ ದೇವಸ್ಥಾನ ದೈವಾಂದ ಗುಡಿ ಗುಂಡ ಕಟ್ಟವೆ ಅಂದು ಅಲ್ಪ ಬೋಡಾಪಿನಂಚಿನ ಸಾನ್ನಿಧ್ಯ ನಿರ್ಮಾಣ ಮಲ್ತೊಂಬತ್ತೇರು ಮನ್ಪಿನ ಪಾರ್ದನ ಸಾಹಿತ್ಯ ನಂಗೆ ತಿಕ್ಕೋಣ ಅಲ್ಪ ತಾವರದ ಕೆರೆಕ್ ಇನಿಕಲ ನಂಗೆ ಮೂಲೂರ್ದ ಪಟ್ಟకు ಪೋನಂದಾಂಡ ಅಲ್ಪ ಬೋಡಾಪಿನ ಮಾಡ ಎದುರ್ದ ತಾವರದ ಕೆರೆ ಅವು ಸ್ಪಷ್ಟತೆ ಉಂಟು ಬಾರಿ ಮುಂದಾಲ ಪಟ್ಟೋಡು ಬಾರಿ ನಂಗೆ ಆ ತಾವರದ ಕೆರೆಲ್ಲ ಬಾರಿ ವಿಶಾಲವಾದ ಉಂಡು ಆ ಜಾಗೆ.
ಇತ್ತೆ ಬಬ್ಬರಿಯನ ಕತೆಕುಲು ಬಾರಿ ಅದ್ಭುತ ನೇಮ ನಡಾವಳಿದ ಕ್ರಮಕುಲು ಬೆತೆ ಬೇತಂಡು. ಈ ಬಬ್ಬರಿಯ ನೀಚ Babbarya ಅಂದೊಂಜಿ ಕ್ರಮ ಉಂಡು ಅಂತ ಬಗ್ಗೆ ದಾದ
ಇತ್ತೆ ನಂಗೆ ಬಡಗದ ಆ ಭಾಗಕ್ಕೆ ಪೋಯಂದಿತ್ತು ನನ್ನ ಬಡಕಾಯ್ದ ಭಾಗಡು ಅಂಚಿಡ್ದು ಪೋನ ಕೊಂಜಿ ನೀಚ Babbarya ಪನ್ಪಿನಂಚಿನ ವಿಶೇಷತೆಲು ಉಂಡು ಆ ಭಾಗಡು. ಐತ ಒಟ್ಟಿಗೆ ಬೇತೆಲ್ಲ ಒಂಜಿ ಶಕ್ತಿ ಒಟ್ಟಿಗೆ ಆ ಬಬ್ಬರ್ಯನೊಟ್ಟಿಗೆ ನೀಚ ಸ್ವರೂಪದ ಒಂಜಿ ಶಕ್ತಿಲ ಒಂಜಿ ಐಟೊಟ್ಟಿಗೆ ಉಂಡು ಪನ್ಪಿನ ನಂಗೆ ಒಂಜಿ ಪಾರ್ದನ ಇಲ್ಲ ಏನಲ್ಲ ಅಥವಾ ಇನ್ನೇಲದ ತಿಕ್ಕೊನಂಚಿನ ವಿಚಾರ.
ನೀಚ ಬಬ್ಬರಿಯಲ್ಲ ನಮ್ಮ ಈ ಬಬ್ಬರಿಯಲ್ಲ ಒಂಜೇನ ಅತ್ತು ಬೇತೆ ಬೇತೆನ
ಅತ್ತು ಪಾರ್ದನೋಡು ಅಕಲ್ನ ಆಮೇತ ಬಡಗದ ಭಾಗಗಳು ಎಡು ಪಾರ್ದನೋಡು ದಾದ ವ್ಯತ್ಯಾಸ ಉಂಟು ನಂಗೆ ತೆರಿದು ಗೊತ್ತು ತಾಳೆ ಮಲ್ಪಡ ಆಪುಂಡು. ಐಟ್ ಕೆಲವು ಎಂಜೇರಗೆ ಎಂಚ ಕೆನ್ನಗ ನಂಗೆ ಕೊರಗ ತನಿಯನ ಅಥವಾ ಕೊರಗಜ್ಜನ ವಿಚಾರಡು ಒಂಜಿ ಕೆಲವೊಂಜಿ ಶಬ್ದಾರ್ಥಲೆಡು ಕೆಲವು ವ್ಯತ್ಯಾಸ ಪತ್ತಿ ನೆಟ್ಟ ಹತ್ರ ಆ ಭಾಗಗಳು ಇಲ್ಲಿ ಕೆಲವು ಈ ಶಕ್ತಿ ಒಟ್ಟುಗು ಒಂಜಿ ಕಲ್ಪನೆ ಉಂಡು ಪನ್ಪಿನೇನ ಪೂರ್ವರ್ನ ಒಂಜಿ ಹಿರಿಯಾಕಲ್ನ ಐಕ್ ಸಂಬಂಧಪಟ್ಟಿನಕಲ್ ಒಂಜಿ ವಿಚಾರ ಮಲ್ಪುನಾಗ ಆ ಶಬ್ದಾರ್ಥలు ಮತ್ತು ಕೆಲವೊಂಜಿ ಉಪಯೋಗ ಮಲ್ತೊಂಬೈದೇರು ಕೆಲವು ಆ ಪದ್ಧತಿಲಿ ಇತ್ತಿನೆಟ್ಟ ಹತ್ರ ಕೆಲವು ಶಬ್ದ ನೆಡು ಆ ಒಟ್ಟಿಗೆ ಆ ಶಕ್ತಿಲಿ ಒಟ್ಟಿಗೆ ಬಾಕಿ ಮಾರ್ಗಗಳು ಉಂಡು ಸೇರೊಂದು ಪನ್ಪಿನ ಪನ್ಪಿನ ಆಕಲ್ನ ಚಾಕಿರದಕಲ್ನೇ ವಿಚಾರ ಮಲ್ತೊಂಬನ್ನಾಗ ತೀರಿಯೊಮ್ಮ ದಿನ ಆಯ್ತು ಒಟ್ಟಿಗೆ ದಾಯಕನಾಗ ಬಡಗುದನಲ್ಲ ನೀಚ ಬಬ್ಬರಿಯನ ಪಾರದನ ಸಾಹಿತ್ಯಲೆಲ್ಲ ನಮ್ಮ ಈ ಪಾರದನ ಸಾಹಿತ್ಯ ಒಟ್ಟಿಗೆ ಒಂಜಿ ತಾಳೆ ಮಲ್ಪಡ ಹಾಕೊಂಡು ಕೆಲವು ವಿಚಾರದ ಬಗ್ಗೆ. ಇತ್ತೆ ಆವಾಗೂ ಬಣ್ಣ ಬಡಗೈದ ಬಾಕುಡು ಬಣ್ಣಗ ಆ ರೀತಿದ ಒಂಜಿ ನೀಚ ಬಬ್ಬರಿಯನ ಒಂಜಿ ಕಲ್ಪನೆ ಅಂಚೆತ್ತು ನಮ್ಮ ನಂಗೆ ತೆನ್ಕಾಯಿ ಅಂಚಿ ಪೋನಾಗ ಬಬ್ಬರಿಯನ ಒಂಜಿ ಮಲಯಾಳಿಡೆ ಪಾತಿಯರ್ನಂಚಿನ ಕೆಲವು ವಿಚಾರಗಳು ಉಲ್ಲ. ಇತ್ತೆ ನಂಗೆ ನೀಲೇಶ್ವರ ಅಂಚಿ ಮಂಜೇಶ್ವರ ಆ ಭಾಗ ಪೋನಾಗಲ್ಲ ಅಂಚಿ ನಂಗೆ ಪಾನಾರ ಸಮಾಜದ ಕೆಲವು ಬಬ್ಬರಿಯನ ಕೆಲವು ಕಟ್ಟುನ ಸಂಪ್ರದಾಯ ಉಂಟು. ಬಡಗು ಭಾಗ ಪೋನಾಗಲ ಕೆಲವು ಪಾನಾರ ಸಮಾಜದ ಕಟ್ಟುನ ವಿಭಾಗಗಳು ಉಂಟು. ಅಂಚಿ ಬೊಕ್ಕ ನಮ್ಮ ಕಾಂತಿಯರ್ ಜುಮಾದಿನ ನೇಮದ ಕೆಲವು ಕಟ್ಟುಕ್ರಮ ಬನ್ನಾಗ ಇತ್ತ ಉಚ್ಚಿಲದ ಕೋಟೆಗೆ ನಮ್ಗೆ ಪೋನಾಗ ದೇವಪೂಂಜರ್ನ ಒಂಜಿ ನಂಗೆ ಚರಿತ್ರೆ ತಿಕ್ಕು. ದೇವಪೂಂಜರ್ ದೇವಪೂಂಜರ್ ಬೊಲ್ಲೂರ ಗುತ್ತುರ್ದು ನಂಗೆ ದಾಂಟದ ಸೀದಾ ಉಚ್ಚಿಲಂದ ಕೋಟೆಗೆ ಮಲಯಾಳ ದಂಡಿಗೆ ಸವಾರ ಜಪ್ಪು ನಂಚಿನ ಪುರ್ತರು ದಂಡು ಸವಾರ ಮಲ್ತದು ಬಬ್ಬರೆನ ಕಟ್ಟೆಗೆ ತರದಿ ಇದ್ದು ಜತ್ತೇರು.
ಬಬ್ಬರೆ ಕಟ್ಟೆಗೆ ತರದಿದ್ದು ಜತ್ತೇರು,
ಬಬ್ಬರೆ ಕಟ್ಟೆಗೆ ತರದಿದ್ದು ಜತ್ತೇರು. ಅವಳು ತೂಯರ ಬನ ಷಷ್ಠತೆ ಸರಿ ಉಂಡು ವಿಶೇಷ ತೂಯರ ಬನ ಉಚ್ಚಿಲಡೆಂಕಲ್ನ ನೀಲೇಶ್ವರದ ಪದ್ಮನಾಭ ತಂತ್ರಿಗೆ ಸಂಬಂಧಪಟ್ಟಿನಂಚಿನ ಸಾನ್ನಿಧ್ಯ. ಆ ಬಬ್ಬರೆ ಕಟ್ಟೆ ಐದು ತೀರ್ಥ ಕಡಲ್ ಕಡಲ್ ಅವಳು ಬತ್ತದ ಮಲಯಾಳ ವೀರಬನ ಬರುವಾದ ದೈವ ಕೊರ್ನಂಚಿನ ವಾಕ್ ಪ್ರಕಾರವಾದ ಅವೆಲ್ಲ ತರೆ ಕಡ್ತೇರು ಅಲ್ಪ. ಈ ಪಡವುದ ಅಧಿಕಾರ ಏರಕ್ಕೆ ಅನ್ನಾಗ ಬಬ್ಬರೆ ನಂಗೆ ಪಡ್ಡಾಯ್ದ ಪಡಾಯ್ದ ಪಡವುದ ಅಧಿಕಾರ ಏರಕ್ಕೆ ಅನ್ನಾಗ ಬಬ್ಬರೆ. ಅವೇ ಪಡವುಡು ತರೆ ಕಡ್ತಿನಂಚಿನ ಪಡವು ಪೋದು ಈ ರೊಂಡ ಪೋದು ಪಡವು ಊರುಂಡು ಪಣಂಬೂರ ಕೂರಿ ಕಟ್ಟ ಸ್ಥಾನ ಸೇರುಂಡು.
ಪಣಂಬೂರ ಸಾರಲ
ಅವಳು ಬಬ್ಬರಾಗ ಇನಿಕಲ ಕಾಂತೇರು ಜುಮಾದಿನ ನೇಮ ಆಯಿ ಬೊಕ್ಕ ಬಬ್ಬರೆ ಕೊಂಚ ಕಟ್ಟು ಕಟ್ಲದ ನೇಮ ಅವಡೆ.
ಅವಿತ Tulunad ಅಂದ್ ಮಾತ ಉಂಟು.
ಮಾತ ಕಡೆ ಇಟ್ಲು ಹೆಚ್ಚಾದ.
ಅವಳು ಮಲಯಾಳಿ ಬಾತೇರು.
ಅವಳು ಮಲಯಾಳಿ ಬಾತೇರು ಆ ಭಾಗ ಹೆಚ್ಚಾದ ಆ ಭಾಗಡು ಒಂಜಿ ಕಟ್ಟು ಕಟ್ಲೆ ತೈಕ ನಾಯನ ಚಿನ್ನಾಭರಣ ಒಂಜಿ ಕಿಂಚಿ ಮೆಚ್ಚಿದ ನೇಮ ಅಂದು ಆ ಬಬ್ಬರೆ.
ಮೇರ್ನ ದೇವಪುಂಜನ ರುಂಡ ಕರ್ತಿನ ನುಡಿಗಟ್ಟು ಬರ್ಪುಂಡು. ಮಾಯಾ ಜುಮಾದಿನ ಕಾರ ಗಗ್ಗರದ ಸ್ವರಡ್ದು ಸೂಳೆ ಸಿದ್ದುನ ಕಾರ ಗೆಜ್ಜೆದ ಸ್ವರ ಹೆಚ್ಚಾನಗ ಉಚ್ಚಿಲಂದ ಗರ್ಗಲ್ಲ ಕೋಟೆಡು ಮಾಯಾ ಜುಮಾದಿ ಗೆಂದ ಪುದ ಪುದ ಒರುವಾದ ರುಂಡರಟ್ಟಾಯಿ.
ಗೆಂದ ಗೆಡಿತ ಒರುವಾದ ಅವಳ ಇಟ್ಟು ಕಟಾರಿ ಪನ್ಪುನಂಚಿನ ಆಯುಧನು ತಗೊಂಡು ಧಾರಣೆ ಮಾತು ಇಟ್ಟು ಕಟಾರಿ ಪನ್ಪಿನ ಆಯುಧನು ಪತ್ತದು ದೈವ ಕೊರ್ನಂಜಿನ ಬಲ್ಲೂರ ಗುತ್ತಡು ಕೊರ್ನ ವಾಕ್ ಪಾತೆರಗು ತಕ್ಕ ಅವೆನ ನಡತ್ತ
ಇಟ್ಟು ನಡತಂದು. ಅಂಚ ಪಡವುಡು ಬರ್ಪನ ಪಡವುದ ಅಧಿಕಾರ ಬಬ್ಬರಿಯಾಗ. ಅಂಚ ಅದು ಓಲು ಕಾಂತರ್ ಜಿಮಾದಿಗೆ ನೇಮ ಆಪುಂಡು ಅವಳು ಬಬ್ಬರಿಯಾಗ.
ಬಬ್ಬರಿಯಾಗ ಒಂಜಿ ಎಲ್ಲಿ ಕಿಂಚಿ ಮೆಚ್ಚಿದ ಸೇವೆ ಅಲ್ಪ ನಡಪುನ. ಅಂಚ ತೆನ್ಕಾಯಿ ಪೋನಾಗ ಮಲಯಾಳಿದೆ ಪಾತೇರ್ನ ಅಂಚಿನ ಕಟ್ಟುಗಟ್ಲೆ ಉಂಡು. ಅಂಚ ಈ ಪಡ್ಡಾಯ್ದ ಮರಗಿಲ್ಗ ನಮ್ಮ ತೂಪುನೊಂದಾಂಡ ಕಡಲ ಬರಿಟ್ ಆ ನೇಮದ ವಿಶೇಷತೆ ಅವಲ ನೂದಕ್ಕೆಲ್ದ ಒಂಜಿ ಸಂಸಾರದ ಅಕಲ್ ಬನ್ನಾಗ ಬಬ್ಬರಿ ಎಂದು ಬನ್ನಾಗ ಅಕಲಿಗೆ ದೇವೇರು ದೇವೇರ್ ಎಂಕ್ಲೆಗ್ ಕುಲೋಕು ಸಿಂಗಾರು ಬರಿಕ ಬಂಗಾರ ಇಂಚಿನ ಸತ್ಯ ಏರಂದು ಕೆನ್ನಗ ಅವು ಇನಕಲ ಬಬ್ಬರಿ ಅಂದಲ್ಲ ಬನಯರು ಎಂಗ್ಲಿಗೆ ಬಬ್ಬರಜ್ಜೆ ಎಂಗ್ಲ ಬಬ್ಬರಜ್ಜೆ ಅಂದೆ.
ದೇವೇರು ಅಬಾವ್ ಇತ್ತೆ ನಮಕ್ ಬಬ್ಬರಿಯ ಅಜ್ಜನ ನೇಮ ನಮ್ಮ ಅಂಚನ್ ಲೆಪ್ಪಡು ಬಬ್ಬರಿ ಅಜ್ಜನ ನೇಮ ಆಪುಂಡು. ಮಲ್ಲ ವಿಶೇಷದಾದ ಗೆಂಡ ಬಬ್ಬರಿ ಅಜ್ಜಗ ಒಂಜಿ ಮಂಡಲ ಸುತ್ತು ಬಲಿ ಬಂತ. ಒಂಜಿ ಮಂಡಲ ಸುತ್ತು ಬಲಿ ಒಂದು ವಾಕ್ರಮಕುಲು ಆಪುನ ಕಮಲಕ್ಷರ ನೇಮದ ನಲ್ಪತ್ತೆನ್ಮ ಸುತ್ತು ಬಲಿ.
ಒಂಜಿ ಮಂಡಲದ ನಲ್ಪತ್ತೆನ್ಮದ ಸುತ್ತದ ಬಲಿ ಒಂಜಿ ಮಂಡಲದ ಚೌಕಟ್ಟಡು ಐಟ್ ನಂಕ್ ಭಂಡಾರ ಜಪ್ಪು ನೆಡ್ದು ಬತ್ತಿನ ನಂಗೆ
ಬಂಗಾರ ಭಂಡಾರ ಕೆರ್ಪುನವರೆ ಮುಟ್ಟ ಒಂಜಿ ಮಂಡಲ
ಮುಟ್ಟದ ಒಂಜಿ ಮಂಡಲದ ಚೌಕಟ್ಟು ಎಂಚಿನ ಉಂಡು. ಅವು ಮಾತ ಐಟೊಟ್ಟಿಗೆ ಪ್ರಕ್ರಿಯೆಲು ಸೇರುಂಡು. ಐಟ್ ಭಂಡಾರ ಜಪ್ಪುನ ಕೊಂಜಿ ಮೂಜಿ ಸುತ್ತದ ಬಲಿ ಐತೊಟ್ಟಿಗೆ, ಐದು ಬೊಕ್ಕ ಗಗ್ಗಾರದ ಹೆಚ್ಚಿದ ಮೂಜಿ ಸುತ್ತದ ಬಲಿ ಐಟೊಟ್ಟಿಗೆ ದೈವಗೂ ವಿಶೇಷವಾಗಿ ರಂಜನ ಆಯುಧೋಲು ಪುರ. ಮತ್ತೆ ಬಾಕಿ ರಾಜನ್ ದೈವಲ್ನ ಕಟ್ಟಡಿ ಹೆಚ್ಚಾದ ನಂಗೆ ಕರ್ಸಾಲೆಲು ಮಾತ್ರ ಇಪ್ಪುನತ್ತಂದೆ ಹೆಚ್ಚ ವಿಭಾಗಡು. ಈ ಬಬ್ಬರಿಯನ ಒಂಜಿ ನೇಮದ ಪ್ರಕ್ರಿಯೆಡು ಐಟ್ ನಂಗೆ ಕೊದಂಟಿ ಪನ್ಪಿನ ಗದೆ ಅಂದೇ ಪನ್ಪನ ಕೆಲವು ಕಡೆಟ್ ಚಕ್ರ ಉಂಡು. ಐನ ಸುದರ್ಶನ ಚಕ್ರ ಅಂದ್ರೆ ಪನ್ಪಿನ ಉಂಟು. ಚಕ್ರ ಆಯುಧ ಧಾರಣೆ ಮಲ್ಪನ. ಕಲ್ಪವೃಕ್ಷದ ಬಲಿ ಉಂಡು, ಅಥವಾ ಅಧಿಕಾರದ ಬಲಿ ಉಂಡು, ಅಡ್ದು ಬೊಕ್ಕ ಅಡ್ಡೆದಾನದ ಬಲಿ ಉಂಡು, ಅಡ್ದು ಬೊಕ್ಕ ಆಯುಧಲಡು ಕೆಲವು ಕಡೆಟ್ ಐತನೆ ಬಂಗಾರದ ಆಯುಧ ಬೇತೆ ಉಂಡು, ಬೊಲ್ಲಿದ ಆಯುಧ ಬೇತೆ ಉಂಡು, ಕಂಚಿದ ಆಯುಧ ಬೇತೆ ಉಂಡು.
ಪನ್ನಾಗ ನಿಕುಲು ಬಂಗಾರ ಧಾನ್ಯ, ಕಂಚಿ ಧಾನ್ಯ, ಧಾನ್ಯ ಪಣಪನೆ ಅಡ್ಡೆ ಧಾನ್ಯ, ಆಯುಧಗ್ ತುಳು ಶಬ್ದ ಧಾನ್ಯ, ಅಂಚ ಪಂಡ ಆ ಶಬ್ದ ಆದುಪ್ಪ ಅಡ್ಡೆ ಧಾನ್ಯ ಬಲಿ, ಯಾನ್ ಅವಲು ಕೇನ್ನಾಗ ಅವು ಒಂಜಿ ದೈವದ ನುಡಿಕಟ್ಟು ಬೊಕ್ಕ ಅಕಲ್ನ ದಾಖಲೆ ಮೊಗವೀರ ಸಮುದಾಯದಾಗಲು ಪ್ರತಿಯೊಂಜೆಲ್ಲ ದಾಖಲೆ ದೀಪೇರೆ ಬರೋಡ ಒಂಜಿ ಭಾರಿ ಅದ್ಭುತ.
ಕಂಚಿ ಧಾನ್ಯ, ಅಡ್ಡೆ ಧಾನ್ಯ ಆದಿ ಅಡ್ಡೆ ಧಾನ್ಯದ ಬಲಿ
ಐಟ್ ನಮಕ್ ಭಾರಿ ಸುಲಭಲ ಯಾಕೆಂಡ ಸ್ಪಷ್ಟ ದಾಖಲೆ ಅಂದ ಅಂದ.
ಈ ರೀತಿದ ಆಯುಧಲಿನ ಪೂರ ಪ್ರಕ್ರಿಯೆ ಆಯ್ನ ಹಿಡಿದು ಬೊಕ್ಕ ಬದಿಕಾರದ ಬಲಿ ಆಯ್ನ ಹಿಡಿದು ಬೊಕ್ಕ ದೈವ ಗಂಗಾ ಬೇಟಿಗೆ ಪಿದಡ್ನಂಚ ಬದಿಕಾರ ಆಯ್ನ ಹಿಡಿದು ಬೊಕ್ಕ ಬದಿಕಾರದ ಬೂಲ್ಯ ಮಾತೆರೆಗಿಲ್ಲ ರಾಜ್ಯಕ್ಕೆ ಪಟದ ಕೊರಪು ದೈವ ಹಿಡಿದು ಬೊಕ್ಕ ನಂಗೆ ಗಂಗಾ ಬೇಟಿಗೆ ಬಿದ್ದಾರ ಒಂದು ಸಾಧಾರಣ ಒಂಜಿ 3-4 ಗಂಟೆದ ಪೊರ್ತು ಆಯ್ಕಲ ಒಂಜಿ ಸಮಯ ಅಂದೆ ಬ್ರಾಹ್ಮಿ ಮುಹೂರ್ತಗು ದಯ ಪನ್ನಗ ದೇವರು ಆ ಪೊರ್ತುಗು ಇತ್ತಿನ ಎಚ್ಚರಿಕೆ ಪುಟ್ಟುವೇರು ಅಥವಾ ಪೂಪು ಜನಗಳ ಅಕ್ಕೊನಂಚಿನ ಸಮಯ ಬ್ರಾಹ್ಮಿ ಮುಹೂರ್ತ.
ಬದಿಕಾರದ ಬಲಿ
ಆ ಸಮಯಕ್ಕೂ ಸರಿಯಾದ ಐಕ್ಕೆ ಸಂಬಂಧಪಟ್ಟಿನ ಪ್ರತಿ ಒಂಜಿ ಪಾಲಿದ ಕುಲುಪುವೇರು ಆ ವಿಭಾಗಡು. ಇತ್ತೆ ಒಂಜಿ ಅಲ್ಪ ಭಂಡಾರ ಕಾಪುನೊಂಜಿ ಪಾಲಿ ಬೇತೆ, ಐದು ಬೊಕ್ಕ ಇಲ್ಲಾಲು ಪತ್ತನೊಂಜಿ ಪಾಲಿ ಬೇತೆ, ಐತು ಒಟ್ಟಿಗೆ ಉಗ್ರಾಣ ಮುಹೂರ್ತ ಉಗ್ರಾಣ ಕಾಪುನಂಜಿನ ಪಾಲಿ ಮಕ್ಕಳು ಮಾತ ಪೊರ್ತುಗು ಭಾರಿ ಕಟ್ಟುನಿಟ್ಟಾದ ಐಕ್ಲಿಗೆ ಏರ್ಲ ಪನೋಡು ಒಂದು ದಾಲೇಜ್ ಭಾರಿ ಕಟ್ಟುನಿಟ್ಟಿದ್ದ ಕ್ರಮಕ್ಲೇಡು ಮಾತ ತಯಾರಾದ ಉಂತುವೇರು. ಪಿದಣ್ಣಂಚಿನ ಬಬ್ಬರಿಯನ ಒಂಜಿ ಸವಾರಿ ಆ ಹಿಡಿದು ಬೊಕ್ಕ ಎದುರುಗು ಮಾತ ಹೆಚ್ಚಿನ ಅದು ಆ ಜಾಗೆಡೆ ಏತ್ ಮಾತ ಭೂಮಿಡ್ ವಾಸ ಮಲ್ತಂದು ಆ ಬದುಕನ್ನು ಕಟ್ಟೊಂದುಲ್ಲೇರ ಅಕ್ಲು ಹೆಚ್ಚಿನ ಅದು ದರಿ ಬಾಡ್ದು ಉಪ್ಪೇರು ಮಾತ ದೈವನು ಎದುಕೊರೇರೆ ಐ ಕೊಂಚ ಬೊಲ್ಪು ಪಟ್ಟಾದು ದರಿ ದರಿ ತೋಡಾರ್ ದೀಪನೆ ದರಿ ತೋಡಾರ್ ದೀದ್ ಅಲ್ಪ ಹೆಚ್ಚಾದ ಹಸಾರ ದಿಗ್ ತಂದು ಬೋಪಿನಂಚಿನ ಕ್ರಮಕ್ಕುಲುಂಡು.
ದರಿ
ಬೊಂಡ ಪೇರು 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 ಬೊಂಡ ಕೊರ್ದು ದೈವದ ಒಂಜಿ ಅಪ್ಪನಿಗೆ ತೊಂದು ತುಂಬ ಪೋಪಿನ ಕೆಲವು ಕಡೆಟ್ ಅಲ್ಪ ದಾದಾನ ದೇವಸ್ಥಾನ ಭಜನೆ ಇಂಚಿನೆತ್ತನ ಆ ಕ್ಷೇತ್ರಕ್ಕೆ ಭೇಟಿ ಕೊಡ್ದು ಅಡ್ದು ಬೊಕ್ಕ ದುಂಬು ಪಿದಾಡ್ನ ಕ್ರಮಕೊಲು.
ಪೇರು ಪೇರು ಬೊಂಡ
ಗಂಗಾ ಭೇಟಿದ ಕ್ರಮ ಅದು ದುಂಬು ಬಂಟನ ಒಂಜಿ ಸ್ವರೂಪ ಒಂಜಿ ಉಪ್ಪುಂಡು ಉಗ್ರ ಒಂಚೂರು ದಯಕೆನ್ನಗ ಮಾತ ಇಡೀ ಸಭೆ ಮೆಚ್ಚವನ ಆಯ್ತೊಟ್ಟಿಗೆ ಜೀಟಿಗೆ ಒಂಜಿ ಮಾತೆರೆಗೆ ಒಂಜಿ ಐತ ಐತ ಮರ್ಯಾದೆಲೆನ ಮತ್ತು ಕೊಡ್ದು ಐಕೆ ಸಂಬಂಧಪಟ್ಟಿನ ಪಾತಿರ ನಕಲು ಪೂಜಾರ್ ನಕಲು ಏರು ಮತ್ತು ಉಲ್ಲೇರು ಮುಕ್ಕಾಲ್ದಿ ನಕಲಿನ ಅಕಲೆನ್ನ ಆ ಪೊರ್ತು ಗಂಗಾದೇವಿನ ಒಂಜಿ ಭೇಟಿಗಾನ ಒಂಜಿ ಆಕರ್ಷಣೆ ಆಪಿನಂಚಿನ ಕ್ರಮಕುಲುಂಡು ಆ ಸಂದರ್ಭ.
ಮಾತ ಏರು ದೈವದ ಚಾಕಿರಿ ದಕಲು ಗಂಗೆನ ಮಟ್ಟೆಲ್ ಅಕ್ಲೆಯವರ ಬಂಟೆ ಆವೇಶ ಕೊರ್ರೆಂಡು ಆಕರ್ಷಣೆ ಕೊರ
ಆಕರ್ಷಣೆ ಕೊರ ಆಕರ್ಷಣೆ ಆಯ್ನ ಹಿಡ್ದು ಬೊಕ್ಕ ಬಂಟೆ ಹಿಡ್ದು ಬೊಕ್ಕ ಜೀಟಿಗೆ ಅಂತ ಒಂದು ಹಿಡ್ದು ಬೊಕ್ಕ ಜೀಟಿಗೆ ಅವರ ಬುಡ್ದು ಬೊಕ್ಕ ಗಂಗ ಸುರುಕಾದ ಭೇಟಿ ಬಂಟಗ
ಬಂಟೆ ಕಡಲ್ಗೆ ಲಾಗಿನ
ಲಾಗಿನ ಹೋದು ಭೇಟಿ ಕೊರ್ಪಿನ ಕ್ರಮ. ಐಕ್ ಸಂಬಂಧಪಟ್ಟಿನ ಅಂಚಿನ ತಾರಯ ಪುಷ್ಪಲ ಪಿಂಗಾರನ ಇಂಚಿನ ಬರೋ ಕೊರ್ಪೇರು ಹೋಗ್ಕೂಲೆ ಕೊಡ್ದು ಬಂಟೆ ಪೋದು ಗಂಗೆನ ಭೇಟಿ ಮಲ್ಪೋಡು. ಐಕ್ ಸಂಬಂಧಪಟ್ಟಿನ ಮಗವೀರ ಸಮಾಜ ಅಲ್ಪ ಮತ್ತು ಎದುರು ಉಪ್ಪೇರು ಆಯ್ನ ಬಾರಿ ಜೋಪಾನೋಡು ಬಾರಿ ಜಾಗ್ರತೆಡು ಕೊನದು ಬಂಟನ ಭೇಟಿ ಆಯ್ನ ಕುಲ್ಲವೇರು.
ಭೇಟಿ
ಹಿಡ್ದು ಬೊಕ್ಕ ನುಡಿಗಟ್ಟ ಹೇರುಂಡಲ್ಪ ಬಬ್ಬರೇನು ನುಡಿಕಟ್ಟು ಕೊರಡು. ಅದಕ್ಕೆ ಇಡೀ ಒಂಜಿ ವರ್ಷ 16 ತಿಂಗಳು ನಿತ್ಯ ಪುನಿದಾಂತಿನ ಕಂಡೋಡು ಸಾಗವಲಿ ಮಲ್ತೊಂಬತ್ತಿ ಇಂಚಿನ ನೂದಕ್ಕೆಲ್ದ ಸಂಸಾರದ ಕಲೆಗ್ ದೈವ ಒಂಜಿ ಅಭಯ ಕೊರ್ಪಿನ ಅಲ್ಪ ಅನುಗ್ರಹ ಯಾನ್ ಉಲ್ಲೇ ಪನ್ಪುನ ಒಂಜಿ ಧೈರ್ಯದ ಭಾಷೆಯನ್ನು ಮತ್ತು ಕೊರ್ದು ಇಡೀ ಒಂಜಿ ವರ್ಷ 16 ತಿಂಗಳು ಆಣಿ ಮಲ್ತಿನಂಚಿನ ಭೇಟಿ ಇಡೀ ಒಂಜಿ ವರ್ಷ 16 ತಿಂಗಳು ಅಕ್ಲು ಪುದಿನಾಂತಿನ ಕಂಡೋಗ ಪೋನಗ ಅಕ್ಲೆಗ್ ದುಂಬುದು ಸಂಗೀತ ಬೊಕ್ಕ ಪಿರ ಉಡುದು ಭಾಷಣಿ ಅದು ಮಾತಾ ರೀತಿ ಇಲ್ಲ ಎಂಚೆಂಚಿನ ಅಕಲ ಬದುಕು ಬೋಡ ಮೀನು ಮಚ್ಚಂಕುಲು ಮಾತ ಅವಿನ ಮಾತ ಯಾನು ಉಲ್ಲೇ ಪನ್ಪಿನೇನು எனಕಲ ಹಿರಿಯಾಕಲ್ ಪನಂಬತ್ತಿನ ನೇನು ಭಾರಿ ಸಮಾಧಾನೋಡು ದೈವ ಒಂಜಿ ಅಪ್ಪೆಲಕ ಒಂಜಿ ತಮ್ಮಲಲಕ ಅಕ್ಲೆಗ್ ಬಾರಿ ಮೋಕೆಡು ದೈವ ಅನುಗ್ರಹ ಮಲ್ಪುನ.
ಬಬ್ಬರಿ ಪನ್ನಗ ಬಬ್ಬರಿ ಅಜ್ಜಿ ಪನ್ನಗ ಅಕಲ್ನ ಕನ್ನಡ ನೀರು ಬರ್ಪುಂಡು.
ಖಂಡಿತ.
ಆತು ಪ್ರೀತಿ ಅವು ತೂಪುನನೇ ಒಂಜಿ ರೋಮಾಂಚನ ಅಕಲ್ನ ಕಣ್ಣು ಒಂಜಿ ಮೊಗವೀರ ಸಮುದಾಯದ ಒಂಜಿ ಭಾವುಕ ಭಕ್ತಿ ಅವು ತೂನಾಗ ಬಬ್ಬರಿ ಅಜ್ಜಿ ಒಂಜಿ ಅಪ್ಪೆ ತಮ್ಮನ ಲೆಕ್ಕ ಪನ್ನಾಗ ಅಕುಲ ಆತು ಭಯಭಕ್ತಿ.
ಐಟ್ ಬಬ್ಬರಿನೇ ಮೂಡು ಪ್ರಮುಖ ಮುಖ್ಯ ಒಂಜಿ ಘಟ್ಟ ಅಂದ್ಕೆನ ಒಂಜಿ ಗಂಗಾ ಭೇಟಿ, ಬೊಕ್ಕೊಂಜಿ ತ್ರಿಶೂಲದ ಭೇಟಿ, ತ್ರಿಶೂಲದ ಬಲಿ.
ಗಂಗಾ ತ್ರಿಶೂಲದ ಬಲಿ,
ಇಂದು ಭೇಟಿ ಮುಖ್ಯ ಒಂಜಿ ದೈವದ ಪ್ರಮುಖ ಕಟ್ಲೇಡು ಒಂಜಿ ಪ್ರಧಾನವಾಯಿನಂಚಿನ ವಿಚಾರ. ಒಂಜಿ ಬದಿಕಾರದ ಬಲಿ ಉಂದು ನೇನು ಬಾರಿ ತೀಯರೆ ಬಾರಿ ಪೊರ್ತು ಒಂಜಿ ಬದಿಕಾರದ ಬಲಿ ಐಟ್ ಮುಕ್ಕದ ನಂಗೆ ಉಮೇಶ್ ಪೂಜಾರ್ಲು ನಿತ್ಯಾರ. ಉಮೇಶ್ ಪೂಜಾರ್ ಬಬ್ಬರಿನ ಪಾತ್ರ ಬಾರಿ ಮಿಕ್ಕಿನಾರ, ಬಾರಿ ಪುದಾರ್ ಪೋಯಿನಾರ. ಆರು ಸಾಧಾರಣ ಬದಿಕಾರದ ನಂಗೆ ಆನಂದ ಪೂಜಾರಿ ಪುರ ನಮ್ಮ ಕೇಂದ್ರ ಆನಂದ ಪೂಜಾರಿ ಜಾರಂದಾಯ ಪಾತ್ರ ಆ ಇಟ್ಟು ಬಬ್ಬರಣ ಒಂಜಿ ಪೂಜಾರ್ಲೇಡು ಬಾರಿ ಮಿಕ್ಕಿನಾರು ಬನ್ನಾಗ ಪುದಾರ್ಕೆ ಎನ್ನಾರು ಬನ್ನಾಗ ಉಮೇಶ್ ಪೂರ್ಲ ಆರು ಸದಾ ಒಂಜಿ ಬದಿಕಾರ ನೇರ ಸಾಧಾರಣ 7 8 10 ಬೀಟ್ಲ ಏರುಣ ಆತು ಎತ್ತರಗು ಏರುಣು.
ಜಾರಂದಾಯ ಪೂಜಾರಿ ಮಿಕ್ಕಿನಾರ
ದಯಮಂಡ ನಮ್ಮ ಖಾಲಿ ನೇಮ ನೇರು ಇನಿ ಮಲ್ಪ ನೇಡ್ದಿಲ್ಲ ಅಕ್ಕಲೇನೋ ಒಂಜಿ ಸ್ಮರಣೆ ನಮ್ಮ ಮಲ್ಪೊಡಾಪುಂಡು. ದಯ ಅಕ್ಕಲ ಆತು ಸಾಧನೆ ಮಲ್ತೇರು ಬೊಕ್ಕ ಬಬ್ಬರಿನ ಒಂಜಿ ಕಟ್ಟು ಕಟ್ಲೆಗ್ ಬೊಕ್ಕ ಆ ಚೈತನ್ಯಗ್ ಪೂರ್ಣ ಒಂಜಿ ಕಲೆನ ಜಿಂಜಾಯಿನ ಅಕಲ್ ಉಮೇಶ್ ಮೊಕಲ್ನ ನೆನೆಪಡು. ಅಂಚ ಬದಿಕಾರದ ಒಂಜಿ ಪ್ರಧಾನ ಬೊಕ್ಕ ಒಂಜಿ ನಂಗೆ ಗಂಗಾ ಭೇಟಿದ ಒಂಜಿ ಪ್ರಧಾನ ಹಿಡಿದ ಬೊಕ್ಕ ತ್ರಿಶೂಲದ ಭೇಟಿ ಒಂಜಿ ಪೂಜೆ ಅಂಗಲು ಪ್ರಧಾನವಾಯಿನ ವಿಚಾರ. ಅಂಚ ಅಲ್ಪ ಮಾತ ಧೈರ್ಯದ ನುಡಿ ಕೊರ್ನೆಡ್ದ ಬೊಕ್ಕ ಬಬ್ಬರಿನ ಅಲ್ಪ ಗಂಗೆನ ಭೇಟಿ ಆಪುಂಡು. ಆ ಭೇಟಿ ಆನಗಲ ಯಾನ್ ಮಸ್ತ್ ಕುತೂಹಲೋಡು ಪೂರ ತೂಪಿನಿ ಖಾಲಿ ನೇಮ ನಮ್ಮ ಕಟ್ಟು ಹಿಡ್ದಲ್ಲ ಹಿರಿಯಾಕಲು ಮತ್ತು ಬನ್ನ ಆ ನುಡಿ ಕಟ್ಟಾನಗ ಗಂಗೆ ಆತ ದೂರೊಡಿತ್ತೀನಿ ಬತ್ತದ ಕೈತಲ್ಲ ಬಬ್ಬರನ ಖಾರ ಮುದೇಲಗ ಬತ್ತದ ಕಾರ್ಗೆ ಸ್ಪರ್ಶ ಮಲ್ತು ಬೋಪಿನಂಚಿನ ತೂಯಿನಿ ನಮ್ಮ ಕಾಲಗೊಟ್ಟು. ಅವಾಗ ಎಂಕ್ಲೆಗಾಪಿನಿ ಈ ಪ್ರಕೃತಿಯಲ್ಲೂ ಬೊಕ್ಕ ಈ ನಮ್ಮ ಆರಾಧನಾ ಪರಂಪರೆ ಇದು ಸ್ಪಷ್ಟ ಸತ್ಯತೆ ಅದು ಒಂದು ಆ ರೀತಿ ಒಂಜಿ ಐಕೈಕಲ ಪ್ರಕೃತಿಲೆಗ್ ದೈವಾರಾಧನೆಗಳ ವಿಶೇಷವಾಯಿಂಚಿನ ಸಂಬಂಧ ಉಂಡು ಪನ್ಪಿನ ಇತ್ತೆ ಎಲ್ಲಿರ್ದೆ ನಮ್ಮ ತೂವಂಬೈದಿನ ಐಡ್ದು ಬೊಕ್ಕ ಅಂಚನೆ ದೈವ ಎದುರು ತಿನ ಪಿರ ತಿರ್ಗೆರೆಜ್ಜಿ ಅಂಚನೆ ಪಿರವರು ಪಿರ ಪಿರ ಮರ್ಗಿಲ್ ಪಿರ ಬರ್ಪಿನ ಪಿರ ಬತ್ತದು ಪೀಠೋಡು ಕುಲ್ಲುಂಡು ದೈವ.
ಸಂಬಂಧ
ಐಡ್ದು ಬೊಕ್ಕದ ಪ್ರಕ್ರಿಯೆನು ಅಲ್ಪ ಬೆಡಿ ಮರ್ದಾಪ ಸುಡು ಮರ್ದಾಪಿನ ಸುಡು ಮರ್ದು ಸುಡು ಮರ್ದ ಆಯ್ನ ಹಿಡ್ದು ಬೊಕ್ಕ ತೂಟದಾರಣೆ ತೂಟದಾರದ ಕಟ್ಟುಂಡು. ತೂಟದಾರದ ಐಕ್ ಪ್ರಮುಖ ಐತಯ್ಯರು ಸಂಬಂಧಪಟ್ಟಿನ ಗುರುಕಾರ್ನಕುಲು ಉಪ್ಪುಯರು ಹೆಚ್ಚಾದ 4 ಗುರುಕಾರ್ನಕುಲು ಪ್ರಧಾನ. ಗುರುಕಾರ್ನಕುಲು ಆಯ್ನ ಹಿಡಿದು ಬೊಕ್ಕ ಐಕ್ ಸಂಬಂಧಪಟ್ಟಿನ ಪಾತ್ರೆನಕುಲು ಚಾಕಿರಿ ವರ್ಗ ಏರುಲ್ಲೇರು ಅಕುಲು ಸುರುತ ತೂಟಾಧಾರಣೆ ಮಲ್ಪುನ ಕ್ರಮ. ತೂಟಾಧಾರಣೆ ಆಯ್ನ ಹಿಡಿದು ಬೊಕ್ಕ ಬಾಕಿದ ಊರುದಕಲು ಏರು ಮತ್ತು ಉಲ್ಲೇರು ಐಕ್ ಸಂಬಂಧಪಟ್ಟಿನ ಪಾಲಿದಾಕಲು ಆ ತೂಟಾಧಾರಣೆ ಸಾಧಾರಣ ಮೂಜಿ ಸರ್ತಿ ಆ ತೂಟಾಧಾರಣೆ ಮಲ್ಪುನ ಕ್ರಮ ಉಂಡು. ಅಡ್ದ ಬೊಕ್ಕ ತೂಟೇನು ಮಾತ ಒಟ್ಟುಗು ರಾಶಿ ಪಾಡ್ದು ರಾಜ್ಯಕ್ಕೆ ಬತ್ತಿನ ಮಾರಿ ಮಾಡ್ದಿನ ಅಗ್ಗಿಗೆ ಸಮರ್ಪಣೆ ಮಲ್ತದ್ದು ಐಕ್ ಪಿರ ಬನ್ನಗಲ ಐಕ್ ಒಂಜಿ ಮೂಜಿ ಸುತ್ತು ಸುತ್ತು ಬರ್ತದೆ ಪ್ರದಕ್ಷಿಣೆ ಬರ್ತದೆ ಬೊಕ್ಕ ಬರ್ತದೆ. ಈ ರೀತಿಯ ಕ್ರಮ.
ಈ ರೀತಿಯ ಕ್ರಮ. ಒಂದು ಸಮಯ ನಂಗೆ ಮುಗಿಯೊಂದು ಬತ್ತಂಡೆ ನಾನೊಂದು ಸರ್ತಿ ನೆತ್ತ ಬಗ್ಗೆ ಪಾತ್ರಡು ಒಂಜಿ ಎರಡು ವಿನಂತಿದಾದ ಕೆಂಡ ಇರ್ನ ವೆಂಕಪ್ಪ ಅಜ್ಜರ ಕಟ್ಟಣಗ ಇರು ಆತ ಬಲ ಇಪ್ಪಾಯರು ಆತ ಬಲ ಇಪ್ಪಾಯರು ಓಪಣ್ಣನಗಳು ಕಟ್ಟಣ ಸುಬ್ಬಣ್ಣನ ನೇಮ ತೂತಿನಾರಿ ಬೊಕ ಇರಗೊಂಜಿ ಆರೊಂಜಿ ಪದೋ ಕಲ್ಪದಿರ ಬೇಡಪನ ಕೇಳ್ತಾ ಬಬ್ಬರೇನ ಅವೇನು ಪಂಡದು ಎತ್ತೊಂಜಿ ರಡ್ಡು ಚರಣ ಪಂಡದು ಆ ಈ ಕಾರ್ಯಕ್ರಮ ಮುಗಿತ ದಾಯಕಂಡ ಬಾರಿ ಅದ್ಭುತ ಕವಿಲಾದಿತ್ಯರಾರು ಅಂದ್.
ಅಂದ ಇತ್ತೆ ಎಂಕಲ್ನ ದಾದಕೆರ್ನಾಗ ಎಂಕಲ್ನ ಬೊಮ್ಮದರೇಣೆ ದೈವಾಧಿಗತ ಸಮಾಜ ಸಂಘಡು ಈ ಪಾರ್ದನ ಒಂಚೂರು ಅಣ್ಣಲ್ ಉರಿಪುಗ ಪನ್ಪಿನ ಅಂಚಿನ ನೆಲೆಡ್ದ ಹತ್ರ ಸಮಾಜ ಸಂಘದ ಮಧ್ಯುಡು ನಮ್ಮ ಹಿರಿಯಾರ್ ಸುಬ್ಬ ಬಂಗೇರು ದಿವಂಗತರಾದಿತ್ಯ ಆರು ರಾಜ್ಯೋತ್ಸವ ಪ್ರಶಸ್ತಿ ವಿಜಯತೆ ಮಲ್ಲ ಪುಣ್ಯಾತ್ಮೆ ಆರು ಅರ್ನ ನಮ್ಮ ಜೋಕುಲೆಗೆ ಈ ಪಾರ್ದನ ಸಾಹಿತ್ಯ ಒರಿಯುಡು ಪನ್ಪಿನ ಚಿಂತನೆ ಹತ್ರ ಪಾರ್ದನದ ಒಂಜಿ ತರಗತಿ ಎಂಕಲಲ್ಲಿ ಪ್ರಾರಂಭ ಅಂತ. ಹೆಚ್ಚಾದ ಪಾರ್ದನ ತರಗತಿಯಿಂದ ಇಜ್ಜಿ ದೈವದ ಕೊಡಿಯಟ್ಟು ಈ ಕಲ್ತದೆ ಅವೇನು ಕೇಂದ್ರದ ಕಲ್ತದೆ ಅವೇನು ಪಿರವು ದನಿ ಒಯ್ತದೆ ಅವೇನು ಕಲ್ತೊಂಬರೋಡು ಪನ್ಪಿನ ಅಂಚ ಮಾತೆರ್ಲ ದೈವದ ಕೊಡಿಯಡಿಕೆ ಅಂತೀರಿ ಇಂಜರ್ವಿಯರು ನಂಗೆ ಕೊಂಚ ಬೋರ್ಡು ಪನ್ಪಿನ ಇಲ್ಲ ಹತ್ರ ಪಾರ್ದನದ ಬಬ್ಬರೇನ ಅವೇನು ಹೆಚ್ಚಾದ ಪಿಲ್ಚಂಡಿ ಪಾರ್ದನಗಲ ತಾಳೆ ಮಲ್ತಂದಂಡ ಒಂತೆ ಬಬ್ಬರನ ಪಾರ್ದನ ದಾಟಿಡ ಅಂಚನೆ ಬರ್ಪು ಡೆನ್ನಾನ ಡೆನ್ನಾನ ಬರ್ಪಿನ ಐನು ದಾಟಿ ಡೆನ್ನಾನ ಡೆನ್ನಾನ ಡೆನ್ನನೀಯೇ ಡೆನ್ನಾನ ಡೆನ್ನಾನ ಡೆನ್ನನೀಯೇ ಡೆನ್ನಾನ ಡೆನ್ನಾನ ಡೆನ್ನನೀಯೇ ಡೆನ್ನಾನ ಡೆನ್ನಾನ ಡೆನ್ನನೀಯೇ ಓ ಉಪ್ಪಿ ನೀರ ಕಡಲು ಗೌಲಾಂಡೆ ಚಪ್ಪ ನೀರ ಕಡಲು ಗೌಲಾಂಡೆ ಪಾಮಾಜಿ ಕಡಲು ಗೌಲಾಂಡೆ ನೆತ್ತೇರು ಕಡಲು ಗೌಲಾಂಡೆ ಏಳು ಪೇರ ಕಡಲುಡೆ ಬಾಲೆ ಬಬ್ಬಾರೆ ಉದಿಪನ ಏರಿಯೇ ಇಂಚನ ಒಂಜಿ ಪಾಡ್ದನ.
ಆ ರಾಗೋಡೆ ಇಡೀ ಕತೆನಾರು ನಿಕ್ಲೆಗ್ ಕಟ್ಟದು ಕೊರ್ದಿತ್ತೇರು. ಕಮಲಾಕ್ಷರ ದುಂಬುದ ದಿನಕಡೆ ನಮ್ಮ ನೆತ್ತ ಬಗ್ಗೆ ಒಂದು ವಿಶೇಷವಾದ ಕುಡೊಂಜಿ ಅಗ್ಗೆ ಮನ್ಪುಗ ಇನ್ನತಿ ಕಾರ್ಯಕ್ರಮ ಬರ್ತದೆ ಭಾರಿ ಪೊರುಡು ಬಬ್ಬರಿನ ಬಗೆಟ್ ಏತು ತೀರುಡು ಆತ ತೆರಿಪಾಯರು. ಗೊಬ್ಬರಿನ ಕತೆ ಪನ್ಪನವು ಕಟ್ಟಕ್ರಮ ಪನ್ಪನವು ಭಾರಿ ವಿಶಾಲ ಖಾಲಿ ತ್ರಿಶೂಲದ ಬಲೆ ಪನ್ಪುಂದ ಒಂಜಿ ಒಂಜಿ ಅಧ್ಯಯನ ಉಂಡು. ಅಂಚಿತ್ತಿನ ಕ್ರಮದ ಬಗ್ಗೆ ತೆರಿಪಾಯನ ಕಿರೆಗೆ ಸಮಸ್ತ ವೀಕ್ಷಕ ಬಂಧುಗಳ ವತಿರ್ದು ಕುಡೋರ ಇರೆಗೆ ಸೊಲ್ಮೇಲೆನೆ ಸಂದೈತ ಮಂತೊಂದಿಲ್ಲ.